Hello guys, welcome back to our new vlog. Guys, ಎಲ್ಲರೂ ಹೇಗಿದೆ? ಎಲ್ಲರೂ ಸೂಪರ್ ಆಗಿದೆ ಅಂತ ಅಂದ್ಕೊಂಡು ಇವತ್ತು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಗೈಸ್, ಹ್ಯಾಪಿ ಸಂಡೇ. ಯಾವತ್ತು ಸಂಡೇ ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಬಾಕಿ ದಿವಸ ವೀಡಿಯೋ ತೆಗಿಲಿಕ್ಕೆ ಕೂಡ ಯಾರೂ ಇರೋದಿಲ್ಲ, ವೀಡಿಯೋ ಮಾಡಲಿಕ್ಕೆ ನಾನು ಕೂಡ ಫ್ರೀ ಇರೋದಿಲ್ಲ. ಅದಕ್ಕೋಸ್ಕರ ಸಂಡೇನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಮಾರ್ನಿಂಗ್ ಟೈಮ್ ಬಂದುಬಿಟ್ಟು 11:15 ಆಯಿತು. ಸೊ ಇವಾಗ ಎದ್ದು ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ವಿ ಅಂದರೆ, ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹೋಗುವ. ಫಸ್ಟಿಗೆ ಬ್ರೇಕ್ಫಾಸ್ಟ್ ಆಗಿಲ್ಲ ಇನ್ನು ಕೂಡ. ಫ್ರೆಶ್ ಅಪ್ ಆಗಿ ಇವಾಗ ಹೊರಡಿದ್ದೇವೆ. ಅದಾದ ನಂತರ ನಮಗೆ ಇವತ್ತೊಂದು ಕೆಲವು ಪರ್ಚೇಸ್ ಎಲ್ಲ ಮಾಡಲಿಕ್ಕಿದೆ. ಸೊ ನಾನು ಎಲ್ಲ ಪ್ಲೇಸಲ್ಲಿ ವೀಡಿಯೋ ಆದಷ್ಟು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಓಕೆ ಗೈಸ್, ಇವಾಗ ಹೋಗುವ. ಎಲ್ರಿಗೂ ವಾಪಸ್ ಹೇಳ್ತಾ ಇದ್ದೀನಿ, ಹ್ಯಾಪಿ ಸಂಡೇ ಗೈಸ್ ಎಲ್ರಿಗೂ. ಹೋಗುವ ಬನ್ನಿ.
ಗೈಸ್, ಫಸ್ಟಿಗೆ ನಾವು ಬ್ರೇಕ್ಫಾಸ್ಟ್ ಮಾಡಬೇಕಿತ್ತು. ಬಟ್ ಇವಾಗ ಟೈಮ್ ಬಂದುಬಿಟ್ಟು 12:15 ಆ್ಯಂಡ್ ಸಮಥಿಂಗ್ ಆಗಿದೆ. ಬಟ್ ನಮ್ಮದೊಂದು ಮೊಬೈಲ್ ರಿಪೇರಿ ಇತ್ತು, ಅದಕ್ಕೆ ಮೊಬೈಲ್ ಶಾಪಿಗೆ ಬಂದೆವು. ಇಲ್ಲಿ 999ಗೆ ಫುಲ್ ಡಿಸ್ಪ್ಲೇ ಹಾಕಿ ಕೊಡ್ತಾರೆ ಗೈಸ್. ಅದಕ್ಕೋಸ್ಕರ ಇಲ್ಲಿ ಬಂದೆವು, ಕೋರಮಂಗಲ.
ಗೈಸ್, ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಆಗಿಲ್ಲ ನಮ್ಮದು. ನಾವು ಬರುವಾಗ ಲಂಚೇ ಟೈಮ್ ಆಗಿತ್ತು, ಅದಕ್ಕೆ ಲಂಚ್ ಬಿರಿಯಾನಿ ತಿಂತಾ ಇದ್ದೀವಿ. ಟೇಸ್ಟ್ ನೋಡಿಬಿಟ್ಟು ಹೇಳ್ತೀನಿ ಗೈಸ್ ಯಾವ ಥರ ಇದೆ ಅಂತ. Okay guys. Guys, actually ನನಗೆ ನನ್ನ ವಾಯ್ಸ್ ಕ್ಲಿಯರಾಗಿ ಕೇಳಿಸುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ ಗೈಸ್. ಡ್ರೆಸ್ ಶಾಪಲ್ಲಿ ಎಲ್ಲ ಅಂದರೆ ಎಲ್ಲಿ ಕೂಡ ವೀಡಿಯೋ ಎಲ್ಲ ಇರಲಿಲ್ಲ. ವೀಡಿಯೋ ಬಿಟ್ಟು ಫೋಟೋಸ್ ಎಲ್ಲ ಕೂಡ ಇರಲಿಲ್ಲ. ಜಸ್ಟ್ ವೀಡಿಯೋ ಕಾಲ್ ಎಲ್ಲ ಇತ್ತು. ವೀಡಿಯೋ ಕಾಲಲ್ಲಿ ಮಾತಾಡಿದೆ ನಾನು, ಅಣ್ಣನ ಹತ್ರ ಮಾತಾಡಿದೆ. ಇದು ಅಣ್ಣ ಸಜೆಸ್ಟ್ ಮಾಡಿದ್ದು, ಸೊ ಅದಕ್ಕೆ. ಆ್ಯಂಡ್ ಓಕೆ ಗೈಸ್, ಇವಾಗ ಕಲಸಿಪಾಳ್ಯಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ. ಸಾರಿ ಗೈಸ್, ಅಂದರೆ ವಿಡಿಯೋ ತೆಗ್ದಿದ್ದಾರೆ ಅಂತೆ, ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ, ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅನ್ನು ಹಾಕ್ತೀನಿ ನಾನು. ಅದು ಶಾಪಲ್ಲಿ ಹೊರಗಡೆಯಿಂದ ವಿಡಿಯೋ ಮಾಡಿದ್ದು. ನಾನು ಏನು ಪರ್ಚೇಸ್ ಮಾಡಿದೆ ಅಂತ ಆಮೇಲೆ ಮನೆಗೆ ಹೋಗಿ ನಾನು ತೋರಿಸ್ತೀನಿ.
ಗೈಸ್, ಆ್ಯಕ್ಚುಲಿ ಬಂದಿದ್ದೆ ಸ್ಯಾರಿ ಪರ್ಚೇಸ್ ಮಾಡಲಿಕ್ಕೆ ಅಂತ. ನಾಡ್ದೊಂದು ಊರಲ್ಲಿ ಹಬ್ಬ ಇದೆ, 26ಗೆ ನಾನು ಹೋಗ್ತೀನಿ ಊರಿಗೆ. ಸೊ ಆ ಹಬ್ಬಕ್ಕೆ ಸ್ಯಾರಿ ಪರ್ಚೇಸ್ ಮಾಡಲಿಕ್ಕೆ ಅಂತ ಅಮ್ಮನಿಗೆ. ಸ್ಯಾರಿ ಅಂತೂ ಸೂಪರ್ ಇದೆ ಗೈಸ್. ಇಲ್ಲಿ ಇದು ಲೊಕೇಟ್ ಆಗಿದ್ದು ಮಾತ್ರ ಚಿಕ್ಕಪೇಟೆ ಹತ್ರ. ಆ್ಯಂಡ್ ಸ್ಯಾರೀಸ್ 4000, 5000 ಎಲ್ಲ ಹೇಳ್ತಾರೆ, ಆದರೆ ಸೂಪರ್ ಇತ್ತು ಸ್ಯಾರಿ. ನಾನು ತಗೊಂಡೆ ಒಂದು ಸ್ಯಾರಿ ಅಮ್ಮನಿಗೆ. ಪರವಾಗಿಲ್ಲ, 3000, 2500 ಅಷ್ಟೇ ಹೇಳಿದರು. ಸೂಪರ್ ಇತ್ತು.
ಗೈಸ್, ಇವಾಗ ನಾವು ರೂಮಿಗೆ ರೀಚ್ ಆದೆವು. ರೀಚ್ ಆದ ನಂತರ ನಾವು ಕಾಫಿ ಕುಡಿತಾ ಇದ್ದೀವಿ ಗೈಸ್. ಕಾಫಿ ಜೊತೆ ಸ್ವೀಟ್ ಬನಾನಾ ಚಿಪ್ಸ್ ಕೂಡ ತಿಂತಾ ಇದ್ದೀನಿ. ಕಾಫಿ ಏನಕ್ಕೆ ಕುಡಿಯುತ್ತಿದ್ದೀನಿ ಅಂದರೆ, ನನಗೆ ತುಂಬ ಹೆಡ್ ಪೇಯ್ನ್ ಆಗ್ತಾಯಿತ್ತು, ಅದಕ್ಕೋಸ್ಕರ. ಕೋಲ್ಡ್ ಆಗಿದೆ ಅದಕ್ಕೆ ಗೈಸ್. ಕೋಲ್ಡಾಗಿ ಹೆವಿ ಹೆಡ್ ಪೇಯ್ನ್ ಸ್ಟಾರ್ಟ್ ಆಯಿತು, ಅದಕ್ಕೋಸ್ಕರ. ಇದರ ಜೊತೆ ಇದು ಕೂಡ ಸ್ವೀಟ್ ಚಿಪ್ಸ್ ತಿಂತಾ ಇದ್ದೀನಿ. ಅದು ನಿಮಗೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಏನಕ್ಕಂದರೆ ನಾನು ಕಿಸ್ ಮೂವಿ ನೋಡ್ತಾ ಇದ್ದೆ ಗೈಸ್. ಅದರದ್ದು ವಾಯ್ಸ್ ಬರುತ್ತೆ ಅಲ್ವಾ, ಮತ್ತು ಕಾಪಿರೈಟ್ಸ್ ಬರುತ್ತೆ, ವಿಡಿಯೋ ಹಾಕಿದ್ದು ಕೂಡ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಲಾಸ್ಟ್ ಟೈಮ್ ಕೂಡ ಅದೇ ಥರ ಆಯಿತು. ಇವಾಗ ಟೈಮ್ ಬಂದುಬಿಟ್ಟು ಆಯಿತು ಗೈಸ್, ನಾವು ರೀಚ್ ಆಗುವಾಗ 10:30 ಆಗಿದೆ. ಸೊ ನೋಡಿ, ಮೂವಿ ನೋಡ್ತಾ ಇದ್ದೀನಿ. ಇದೆ ಗೈಸ್ ಇವತ್ತಿನ ವ್ಲಾಗ್. ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನೋಡುವ ಗೈಸ್, ಬನ್ನಿ.
ಗೈಸ್, ಆ್ಯಕ್ಚುಲಿ ನನಗೆ ಅದು ಸಾರಿ ವೀಡಿಯೋಸ್ ಹಾಕ್ತೀನಿ ಅಂತ ಹೇಳಿದಲ್ವ, ಯಾವ ಸಾರಿ ನಾನು ಪರ್ಚೇಸ್ ಮಾಡಿದೆ ಅಂತ, ಅದು ನಾನಿವಾಗ ಎಡಿಟ್ ಮಾಡ್ತಾ ಇರುವಾಗ ನೋಡಿದ್ದು. ಅದು ನನಗೆ ಮೊನ್ನೆ, ಅದು ನಾನು ಯಾವತ್ತು ಪರ್ಚೇಸ್ ಮಾಡಿದ್ದೆ ನೋಡಿ, ಆ ದಿನವೇ ನಾನು ಟೈಲರ್ ಜೊತೆ ಕೊಟ್ಟಿದ್ದೀನಿ. ಅಂದರೆ ಟೈಲರ್ ಅಂದರೆ ನಮ್ಮ ಸೆಕೆಂಡ್ ಫ್ಲೋರಲ್ಲಿ ಟೈಲರ್ ಆಂಟಿ ಇದ್ದಾರೆ, ಅವ್ರ ಜೊತೆ ಕೊಟ್ಬಿಟ್ಟಿದ್ದೀನಿ. ಅದಕ್ಕೆ ಅದು ಯಾವ ಸ್ಯಾರಿ ಅಂತ ನಾನು ನೆಕ್ಸ್ಟ್ ನಾನು ಹಬ್ಬಕ್ಕೆ ಹೋಗ್ತೀನಿ ಅಲ್ವಾ, ಅದೇ ಟೈಮಿಗೆ ನಾನು ವ್ಲಾಗ್ ಮಾಡುವಾಗ ಆ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಇದು ಇವತ್ತಿನ ವ್ಲಾಗ್ಸ್ ಗೈಸ್. ಈ ವ್ಲಾಗನ್ನು ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇವತ್ತಿನ ಈ ಒಂದು ವ್ಲಾಗ್ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಹಾಗೆ ಇನ್ಸ್ಟಾಗ್ರಾಮ್ ಕೂಡ ಐಡಿ ಕೊಟ್ಟಿರ್ತೀನಿ, ಫಾಲೋ ಮಾಡಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್. ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸನ್ನೇ ನೋಡ್ತಿದ್ದೀರಾ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡಿ guys. Love you guys, bye.